ಮತ್ತಾಯರು ಬರೆದ ಶುಭ ಸಂದೇಶ 2ನೇ ಅಧ್ಯಾಯ 19ರಿಂದ 23. ಹೆರೋದನು ತೀರಿ ಹೋದ ಮೇಲೆ ಐಗುಪ್ತ ದೇಶದಲ್ಲಿ ಕರ್ತನ ದೂತನು ಯೋಸೇಫನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು, ನೀನು ಎದ್ದು ಕೂಸನ್ನು ಅದರ ತಾಯಿಯನ್ನು ಕರಕೊಂಡು ಇಸ್ರಾಯೇಲ್ ದೇಶಕ್ಕೆ ಹೋಗು, ಕೂಸಿನ ಪ್ರಾಣವನ್ನು ತೆಗೆಯಬೇಕೆಂದಿದ್ದವರು ಸತ್ತು ಹೋದರು ಎಂದು ಹೇಳಿದನು. ಆಗ ಯೋಸೇಫನು ಎದ್ದು ಕೂಸನ್ನು ಅದರ ತಾಯಿಯನ್ನು ಕರಕೊಂಡು ಇಸ್ರಾಯೇಲ್ ದೇಶಕ್ಕೆ ಬಂದನು. ಆದರೆ ಅರ್ಕೆಲಾಯನು ತನ್ನ ತಂದೆಯಾದ ಹೆರೋದನಿಗೆ ಬದಲಾಗಿ ಯೂದಾಯವನ್ನು ಆಳುತ್ತಾನೆಂದು ಕೇಳಿ ಅಲ್ಲಿಗೆ ಹೋಗುವುದಕ್ಕೆ ಅಂಜಿದನು. ಆಗ ಅವನು ಕನಸಿನಲ್ಲಿ ದೇವರ ಅಪ್ಪಣೆಯನ್ನು ಹೊಂದಿ ಗಲಿಲಾಯ ಸೀಮೆಗೆ ಹೋದನು ಮತ್ತು ನಜರೇತ್ ಎಂಬ ಊರಿಗೆ ಬಂದು ಅಲ್ಲಿ ಮನೆ ಮಾಡಿಕೊಂಡು ಇದ್ದನು. ಇದರಿಂದ ನಜರಾಯನೆಂಬ ಹೆಸರು ಆತನಿಗೆ ಬರುವುದು ಎಂಬುದಾಗಿ ಪ್ರವಾದಿಗಳಿಂದ ಹೇಳಿಸಿರುವ ಮಾತು ನೆರವೇರಿತು. ಇಂದಿನ ದಿನ ನಮಗೆ ಮುಂದಿನ ವಾಕ್ಯಗಳನ್ನ ತಿಳಿಯಪಡಿಸ್ತಾ ಇದ್ದಾರೆ. ಈಗ ಹೆರೋದನ ಪ್ರಕಾರ ನನ್ನ ವಿರುದ್ಧವಾಗಿ ನನ್ನ ಅಧಿಕಾರಕ್ಕೆ ಕಂಟಕವಾಗಿರುವ ಆತನನ್ನು ನಾನೇನ್ ಮಾಡಿದ್ದೀನಿ, ಸಾಯಿಸಿದ್ದೀನಿ ಅಂತ ಅನ್ಕೊಂಡಿದ್ದಾನೆ ಅಲ್ವಾ? ಆದ್ರೆ ಕರ್ತರು ಸಂಪೂರ್ಣವಾಗಿ ಆ ಕುಟುಂಬವನ್ನ, ಆ ಮಗುವನ್ನ, ತನ್ನ ರಕ್ಷಣಾ ಕಾರ್ಯದ ತನ್ನ ಮಗನನ್ನ ರಕ್ಷಿಸಿ ಕಾಪಾಡಿದ್ದಾರೆ. ಆದ್ರೆ ಇಂದಿನ ದಿನ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಹೋಗ್ತಾ ಇದ್ದಾರೆ, ಹೆರೋದನು ತೀರಿ ಹೋದ ಮೇಲೆ, ಇಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ರಿ, ವಿರುದ್ಧ ಬಣಗಳು ಎಷ್ಟೇ ಬಲವಾಗಿರ್ಲಿ, ದ್ವೇಷವನ್ನ ಕಾರ್ತಾ ಇರ್ಲಿ, ಒಳಸಂಚನ್ನ ಮಾಡ್ತಾ ಇರ್ಲಿ, ಬೀಳಿಸಬೇಕೆಂಬುದಾಗಿ ಕಾಯ್ತಾ ಇರಿ, ಆದ್ರೆ ನೀವು ಮಾತ್ರ ಕರ್ತನ ಚಿತ್ತಕ್ಕೆ ಮಣಿದವರಾಗಿ ಜೀವಿಸಿ. ಹೇಗೆ ಜೋಸೆಫರು ಮರಿಯರು ತಮ್ಮ ಜೀವಿತವನ್ನ ಕರ್ತನ ಚಿತ್ತಕ್ಕಾಗಿ ತಲೆಬಾಗಿಸಿದ್ರು ಹಾಗೆ ಬದುಕ್ತಾ ಹೋಗ್ರಿ. ಆಗ ಕರ್ತರೇ ನಿಮ್ಮನ್ನ ರಕ್ಷಿಸಿ ಕಾಪಾಡ್ತಾರೆ. ಯಾಕಂದ್ರೆ ಹೆರೋದನು ಸತ್ತೋದ, ಅದೇ ಪ್ರಭು ಯೇಸುವಿಗೆ ಏನೂ ಆಗಿಲ್ಲ. ಕರ್ತನ ಚಿತ್ತಕ್ಕೆ ಮಣಿಯಿರಿ, ನಿಮ್ಮ ಕುಟುಂಬವು ಸದೃಢವಾಗಿ ಆಶೀರ್ವಾದಕರವಾಗಿರ್ತದೆ. ನಿನ್ನ ವಿರೋಧಿಗಳು ಕಾಣೆಯಾಗ್ತಾರೆ, ನೀನಲ್ಲ. ನಿನ್ನ ನಾಶಪಡಿಸಬೇಕೆಂಬುದಾಗಿ ಇದ್ದವರು ಸುಮ್ಮನಾಗ್ತಾರೆ, ನೀನಲ್ಲ. ನಿನ್ನನ್ನು ಬೀಳಿಸಬೇಕೆಂಬುದಾಗಿ ಕಾಯುತ್ತಿರುವವರು ಬೀಳ್ತಾರೆ, ನೀನಲ್ಲ. ಯಾಕೆಂದ್ರೆ ದೇವರ ಚಿತ್ತಕ್ಕೆ ಮಣಿದವರನ್ನ ದೇವರೇ ರಕ್ಷಿಸಿ ಮುನ್ನಡೆಸುವಾತರಾಗಿದ್ದಾರೆ. ಇಲ್ಲಿ ಮುಂದಿನ ವಾಕ್ಯ ಹೇಳ್ತದೆ, ಇಲ್ಲಿ ತಂದೆಯಾದ ದೇವರು ಈ ಜೋಸೆಫನಿಗೆ ಏನ್ ಮಾಡ್ತಾ ಇದ್ದಾರೆ? ದೂತನ ಮುಖಾಂತರ ಹೇಳಿಸ್ತಾ ಇದ್ದಾರೆ ಕನಸಿನಲ್ಲಿ. ಏನಂತ? ನೀನು ಎದ್ದು ಕೂಸನ್ನ ಕರ್ಕೊಂಡು ಏನ್ ಮಾಡು, ವಾಪಸ್ ಹೋಗು.
ಇಸ್ರಾಯೇಲ್ ದೇಶಕ್ಕೆ ನೀನು ಹೋಗು, ಯಾಕೆಂದ್ರೆ ಈ ಮಗುವನ್ನ ಸಾಯಿಸಬೇಕು ಅಂತಿದ್ದವನು ತೀರಿ ಹೋಗಿದ್ದಾನೆ, ಮಗುವನ್ನ ಸಾಯಿಸಬೇಕೆಂದಿದ್ದವನು ತೀರಿ ಹೋಗಿದ್ದಾನೆ. ಇಲ್ಲಿ ಸ್ಪಷ್ಟವಾಗಿ ನಮ್ಗೆ ಹೇಳ್ತಾ ಇದ್ದಾರೆ, ನಿನ್ನ ಲೌಕಿಕ ಜೀವಿತದ ಬಗ್ಗೆ, ನಿನಗೆ ಬರುವಂತಹ ಕಂಟಕಗಳ ಬಗ್ಗೆ, ಕಷ್ಟದ ಬಗ್ಗೆ, ನೋವಿನ ಬಗ್ಗೆ, ವಿರೋಧತ್ವದ ಬಗ್ಗೆ, ನಾಶನದ ಬಗ್ಗೆ ನೀನು ಹೆದರ್ಕೋಬೇಡ. ಯಾಕಂದ್ರೆ ಈ ಬದುಕು, ಈ ಲೋಕದ ಬದುಕಿನ ಯಾವುದೇ ವಿರೋಧತ್ವ ಕೂಡ ಕರ್ತನ ಮುಂದೆ ನಿಲ್ಲೋದಕ್ಕೆ ಸಾಧ್ಯವಿಲ್ಲ. ಎಂಥ ವಿರೋಧಿಯೇ ಆದರೂ ಕೂಡ ಕರ್ತನ ಹಸ್ತದ ವಿರುದ್ಧವಾಗಿ ಕಾರ್ಯ ಮಾಡೋದಕ್ಕೆ ಸಾಧ್ಯವಿಲ್ಲ. ಯೇಸುವನ್ನ ಈ ಲೋಕದ ರಕ್ಷಕನಾಗಿ ಕಳಿಸಿದ್ದು, ತನ್ನ ಪುತ್ರನನ್ನ ಈ ಲೋಕದ ರಕ್ಷಕನಾಗಿ ಕಳಿಸಿದ್ದು ತಂದೆಯಾದ ದೇವರು. ಅವರ ಚಿತ್ತದ ವಿರುದ್ಧವಾಗಿ ಹೆರೋದನ ಏನಾದ್ರೂ ಮಾಡಕ್ಕಾಯ್ತಾ? ನಾಶಪಡಿಸಲಾಯ್ತಾ? ಸಂಹರಿಸಲು ಆಯ್ತಾ ಪ್ರಭು ಯೇಸುವನ್ನ? ಆಗಲಿಲ್ಲ. ಅಂದ್ರೆ ದೇವರ ಚಿತ್ತದ ವಿರುದ್ಧವಾಗಿ ನಿಲ್ಲುವ ಸಾಮರ್ಥ್ಯ ಅವನು ರಾಜನೇ ಆಗಲಿ ಯಾರೇ ಆಗಲಿ ನಿಲ್ಲಲು ಸಾಧ್ಯವಿಲ್ಲ. ಅವನು ಕಾಣೆಯಾಗ್ತಾನೆ ಹೊರತು ಕರ್ತನ ಚಿತ್ತ ನಿಲ್ಲೋದಿಲ್ಲ, ಅವರ ವಾಕ್ಯ ನಿಲ್ಲೋದಿಲ್ಲ. ಅದು ನೆರವೇರುತ್ತಲೇ ನೆರವೇರುತ್ತಲೇ ಹೋಗ್ತದೆ. ಇದನ್ನ ನಮಗೆ ಕರ್ತರು ಈ ವಾಕ್ಯದ ಮೂಲಕ ತಿಳಿಯಪಡಿಸ್ತಾ ಹೋಗ್ತಾರೆ. ಅಂದ್ರೆ ವಾಕ್ಯ ಹೇಳ್ತದೆ, ಆಗ ಯೋಸೇಫನು ಎದ್ದು ಕೂಸನ್ನು ಅದರ ತಾಯಿಯನ್ನ ಕರ್ಕೊಂಡು ಇಸ್ರಾಯೇಲ್ ದೇಶಕ್ಕೆ ಬಂದನು. ಈಗ ಏನ್ ಮಾಡ್ತಾ ಇದ್ದಾರೆ? ದೇವರು ಹೇಳಿದಂತೆ ಅವರು ಇಸ್ರಾಯೇಲ್ ದೇಶಕ್ಕೆ ಬಂದ್ರು. ಆದ್ರೆ ಆತನಲ್ಲಿ ಒಂದು ಭಯ. ಯಾಕೆ? ಹೆರೋದನೇನೋ ತೀರಿ ಹೋದ, ಆದರೆ ಅವರ ಮಗನು ಅರ್ಕೆಲಾಯನು ಏನಾಗಿದ್ದಾನೆ? ಅರಸನಾಗಿದ್ದಾನೆ, ಅಧಿಕಾರದಲ್ಲಿದ್ದಾನೆ. ಅದರಿಂದ ಏನೋ ತೊಂದರೆ ಆಗ್ಬಹುದು ಎನ್ನುವಂತ ಭಯ ಯೋಸೇಫನಿಗೆ ಹುಟ್ಟಿತು. ಈ ಭಯವು ಕೆಡುಕಾಗಿತ್ತ ಯೋಸೇಫನಿಗೆ? ಇಲ್ಲ. ನಿನ್ನಲ್ಲಿ ಮೂಡುವ ಪ್ರತಿ ಭಾವನೆಗಳು ನಿನ್ನ ಕರ್ತನ ಚಿತ್ತಕ್ಕೆ ಮಣಿದ ಜೀವಿತಕ್ಕೆ ಪೂರಕವಾಗಿರ್ತದೆ. ಯಾವಾಗ ನೀನು ಕರ್ತನಿಗೆ ವಿಧೇಯನಾಗಿರ್ತೀಯ ಆಗ ನಿನ್ನಲ್ಲಿ ಮೂಡುವ ಸಂತೋಷದ ಭಾವನೆ, ನಿನ್ನಲ್ಲಿ ಮೂಡುವ ಪ್ರತಿಯೊಂದು ಸಂಬಂಧವನ್ನು ಉಳಿಸಿಕೊಳ್ಳುವ ಭಾವನೆ, ನಿನ್ನಲ್ಲಿ ಬರುವಂತಹ ಪ್ರತಿಯೊಂದು ಭಾವನೆಗಳು, ಭಯ ಆಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು, ನೀನು ದೇವರಿಗೆ ಅಧೀನನಾಗಿದ್ರೆ ನಿನ್ನಲ್ಲಿ ಕೆಡುಕನ ಮೂಲಕವಾಗಿ ಭಾವನೆ ಮೂಡೋದಿಲ್ಲ. ಯಾಕಂದ್ರೆ ನೀನು ಯಾರ ಸುರಕ್ಷಿತವಾದಂತಹ ಆಶ್ರಯ ದುರ್ಗದೊಳಗಿದ್ದಿ? ದೇವರ ಆಶ್ರಯ ದುರ್ಗದಲ್ಲಿದ್ದಿ. ಹಾಗಾಗಿ ವಿರೋಧಿಯ ಬಣದ ಯಾವುದೇ ವಿಚಾರವು ನಿನ್ನೊಳಗೆ ಬರೋದಿಕ್ಕೆ ದೇವರು ಬಿಡೋದಿಲ್ಲ. ಯೋಸೇಫನಲ್ಲಿ ಬಂದ ಭಯವು ಯಾತಕ್ಕಾಗಿ ಆಗಿತ್ತು? ದೇವರು ನುಡಿಸಿದ್ದು ನೆರವೇರುವುದಕ್ಕಾಗಿ ಆಗಿತ್ತು. ಹಾಗಾಗಿ ಇಲ್ಲಿ ಮುಂದಿನ ವಾಕ್ಯ ಹೇಳ್ತದೆ, ದೇವರಿಂದ ಮತ್ತೆ ಅಪ್ಪಣೆ ಪಡೆದು ಏನ್ ಮಾಡ್ತಾರೆ? ಗಲಿಲಾಯ ಸೀಮೆಗೆ ಹೋಗ್ತಾರೆ. ಅಲ್ಲಿ ನಜರೇತ್ ಎಂಬ ಊರಿಗೆ ಬರ್ತಾರೆ. ನೋಡಿ, ಗಲಿಲಾಯದ ನಜರೇತಿಗೆ ಬರ್ತಾರೆ. ಯಾಕೆ ಅದೇ ಊರಿಗೆ ಬರ್ತಾರೆ ಅಂದ್ರೆ ಅಲ್ಲಿ ಮುಂದಿನ ವಾಕ್ಯ ಹೇಳ್ತದೆ, ನಜರಾಯನೆಂಬ ಹೆಸರು ಆತನಿಗೆ ಬರುವುದು ಎಂಬುದಾಗಿ ಪ್ರವಾದಿಗಳಿಂದ ಹೇಳಿಸಿರುವ ಮಾತು ನೆರವೇರಿತು. ಇದಕ್ಕಾಗಿ ಅಂದ್ರೆ ದೇವರ ಚಿತ್ತವು ಹೇಗಿದೆ ಅಂದ್ರೆ, ಅವರು ನುಡಿದ ನಂತರ ಅದು ನೆರವೇರುವಂಥದ್ದು ಆಗಿರ್ತದೆ. ಇಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ರಿ, ಬಿತ್ತಿದ ಬೀಜವು ಚಿಗುರಿ ಗಿಡವಾಗಿ ಮರವಾಗಿ ಫಲಪ್ರದವಾದರೆ ಆ ಒಂದು ಯಜಮಾನನಿಗೆ ಸಂತೋಷವಾಗ್ತದೆ, ಸಂಭ್ರಮ ಆಗ್ತದೆ ಅಲ್ವಾ? ಅದು ಈ ಲೋಕದ ವ್ಯಕ್ತಿತ್ವದಿಂದ ಬಿತ್ತಲ್ಪಟ್ಟಿದ್ರೆ ಏನಾಗ್ತದೆ? ಅದು ಬರುತ್ತಾ ಬರಲ್ವಾ ಗೊತ್ತಿಲ್ಲ ಅವನಿಗೆ. ಯಾಕೆಂದ್ರೆ ಜೀವ ಕೊಡುವ ಸಾಮರ್ಥ್ಯ, ಬೆಳೆಸುವ ಸಾಮರ್ಥ್ಯ, ಫಲಪ್ರದವಾಗಿಸುವ ಸಾಮರ್ಥ್ಯ ಆತನಲ್ಲಿಲ್ಲ. ಅವನು ಕೇವಲ ಗೊಬ್ಬರ ಹಾಕ್ಬೋದು, ನೀರು ಹಾಕ್ಬೋದು, ಅದನ್ನ ಬಿತ್ತಬಹುದು. ಆದರೆ ಅದಕ್ಕೆ ಜೀವ ಕೊಡಲು, ಬೆಳೆಸಲು, ಫಲಪ್ರದವಾಗಿಸಲು ಸಾಧ್ಯವಿಲ್ಲ. ಆದರೆ ಸೇನಾಧೀಶರ ಕರ್ತರಿಂದ ನುಡಿದ ವಾಕ್ಯವೆಂಬ ಬೀಜವು ಅವರ ಚಿತ್ತವಿದ್ದರೆ ಅದು ಬಿತ್ತಲ್ಪಟ್ಟ ಜಾಗದಿಂದ ಚಿಗುರೊಡೆದು ಗಿಡವಾಗಿ ಮರವಾಗಿ ಫಲಪ್ರದವಾಗ್ತದೆ. ಅದು ನೆರವೇರ್ತದೆ, ಅದು 100ರಷ್ಟು ಫಲ ಕೊಡುವಂಥದ್ದಾಗ್ತದೆ. ಇವತ್ತು ನಾವುಗಳು ಕರ್ತನ ಚಿತ್ತಕ್ಕೆ ಮಣಿದವರಾದರೆ ಏನಾಗ್ತೀವಿ? ಕರ್ತನ ಮಾತು ನಮ್ಮಲ್ಲಿ ನೆರವೇರುವುದರ ಮೂಲಕ ನಾವು 100ರಷ್ಟು ಫಲ ಕೊಡುವವರಾಗ್ತೀವಿ. ಇದು ಅದ್ಭುತವಾದ ಆಶೀರ್ವಾದ. ಈ ಆಶೀರ್ವಾದ ನಿಮಗೆ ಬೇಕಾದರೆ, ಫಲಪ್ರದವಾದ ಜೀವಿತದ ಆಶೀರ್ವಾದ, ಕರ್ತನ ಚಿತ್ತವು ನಮ್ಮಲ್ಲಿ ನೆರವೇರುವಂತಹ ಆಶೀರ್ವಾದ ನಮ್ಮಲ್ಲಿ ಜರುಗಬೇಕು ಅಂದ್ರೆ ಇವತ್ತು ನಾವು ಕರ್ತರಿಗೆ ವಿಧೇಯರಾಗಬೇಕು, ಅವರ ಮಾತನ್ನ ಕೇಳಿ ಕೈಗೊಂಡು ನಡೆಯುವವರಾಗಬೇಕು, ಕನಸಿನಲ್ಲೂ ಪಾಪ ಮಾಡಲು ಹೆದರುವವರಾಗಿರಬೇಕು. ಶತ್ರುತ್ವದ, ವಿರೋಧತ್ವದ, ಈ ಲೋಕದ ಯಾವುದೇ ಭಯಗಳ ವಿಚಾರಕ್ಕೆ ನೀವು ತಲೆ ಕೆಡಿಸಿಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಕರ್ತನಿಗೆ ವಿಧೇಯನಾಗಿ, ಕರ್ತರಿಗೆ, ಕರ್ತನ ಮಾತಿಗೆ ನೀವು ಸಂಪೂರ್ಣ ವಿಧೇಯರಾಗಿ ಅವರು ನುಡಿದುದನ್ನ ಕೈಗೊಂಡು ನಡೆಯುವವರಾಗಬೇಕು. ಆಗ ದೇವರೇ ನಿಮ್ಮನ್ನು ರಕ್ಷಿಸ್ತಾರೆ, ದೇವರೇ ನಿಮ್ಮನ್ನು ನಡೆಸ್ತಾರೆ, ತನ್ನ ವಾಗ್ದಾನಗಳು ನಿಮ್ಮಲ್ಲಿ ನೆರವೇರುವಂತೆ ಅವರೇ ನೋಡಿಕೊಳ್ತಾರೆ. ಹಾಗಾಗಿ ಈ ಲೋಕದಲ್ಲಿ ಫಲಪ್ರದರಾಗಬೇಕಾದರೆ ನಾವೆಲ್ಲರೂ ಕರ್ತರ ಅಧೀನರಾಗೋಣ, ಕರ್ತರ ನುಡಿಗಳಿಗೆ ನಾವು ಗಮನವಹಿಸಿ ಕೇಳುವವರಾಗೋಣ, ನಮ್ಮ ಹೃದಯಗಳಲ್ಲಿ ಅವುಗಳನ್ನು ಕೆತ್ತಿಕೊಳ್ಳೋಣ. ಆ ಹೃದಯದಲ್ಲಿ ಕೆತ್ತಲ್ಪಟ್ಟ ಪ್ರತಿ ದೇವರ ವಾಕ್ಯಗಳನ್ನ ಜೀವಿತದಲ್ಲಿ ಬೆಳಗುವಂತೆ ನೋಡಿಕೊಳ್ಳೋಣ. ಆಮೇನ್. ಪ್ರೀತಿ ಸ್ವರೂಪನಾದ ತಂದೆಯೇ, ಕೃಪಾಳು ದೇವನೇ, ಕರುಣಿಸುವಾತನೇ, ಹೌದು ಸ್ವಾಮಿ, ನೀವೇ ಐಗುಪ್ತ ದೇಶಕ್ಕೆ ಕಳುಹಿಸಿದಿರಿ ಮತ್ತು ನೀವೇ ಅವರನ್ನು ಮತ್ತೆ ಇಸ್ರಾಯೇಲಿಗೆ ಕರೆತಂದಿರಿ. ಅವರಲ್ಲಿ ಹುಟ್ಟಿದ ಭಯವಾಗಲಿ, ಅವರಲ್ಲಿ ಮೂಡಿದಂತಹ ಮನಸ್ಥಿತಿಯಾಗಲಿ ಅವರ ಕೆಡುಕಿಗಾಗಿ ಅಲ್ಲ, ನಿಮ್ಮ ವಾಗ್ದಾನ ನೆರವೇರುವಿಕೆಗಾಗಿಯೇ ಆಗಿತ್ತು. ದೇವಾದಿ ದೇವನೇ, ಈ ಲೋಕಕ್ಕೆ ನಿಮ್ಮ ಮಾತನ್ನ ಕೇಳಿ ಕೈಗೊಂಡು ನಡೆಯಲು ಬಂದಿರುವಂತಹ ಈ ನಿಮ್ಮ ಮಕ್ಕಳ ಮೇಲೂ ನಿಮ್ಮ ಕೃಪಾದಾನವನ್ನ, ಕೃಪಾಶೀರ್ವಾದಗಳನ್ನ ಬೀರಿರಿ ತಂದೆ. ಈ ಲೋಕದಲ್ಲಿನ ಯಾವುದೇ ಭಾವನೆಗಳಿಂದಲೂ ಯಾವುದೇ ವಿಚಾರಗಳಿಂದಲೂ ನನ್ನ ವಿರೋಧಿಯು ಅತಿ ಹೆಚ್ಚಿನವನು, ನಾನು ಹೇಗೆ ಜೀವಿಸಲಿ ಎಂಬಂತಹ ಒಂದು ಭಯದ ಜೀವಿತದಿಂದಲೂ ನರಳಾಡುತ್ತಿರುವ ಹೃದಯಗಳು, ಕೇವಲ ಕರ್ತರೊಬ್ಬರೇ ನಮ್ಮನ್ನು ರಕ್ಷಿಸಲು ಸಾಧ್ಯ, ಕರ್ತರೊಬ್ಬರೇ ನಮ್ಮನ್ನು ಉದ್ಧರಿಸಲು ಸಾಧ್ಯ, ಕರ್ತರೊಬ್ಬರೇ ತಮ್ಮ ವಾಗ್ದಾನಗಳಿಂದ ನಮ್ಮನ್ನು ಫಲಭರಿತರನ್ನಾಗಿಸಲು ಸಾಧ್ಯ ಎಂಬಂತ ಸತ್ಯಾರ್ಥವನ್ನು ಅರಿತುಕೊಂಡು ಅಸತ್ಯದ ಜೀವಿತದಲ್ಲಿರುವ ಪ್ರತಿಯೊಂದು ಆತ್ಮಗಳು ಕೂಡ ನಿನ್ನೆಡೆಗೆ ಬರುವಂತಾಗಲಿ, ನಿನ್ನ ಸತ್ಯಾರ್ಥವನ್ನು ಅರಿಯುವಂತಾಗಲಿ, ನಿನ್ನ ಅದ್ಭುತವಾದ ಆಶೀರ್ವಾದದ ಮೂಲಕ ನಿತ್ಯ ಜೀವದ ಮಾರ್ಗವನ್ನು ಹಿಡಿದು ನಿತ್ಯ ಜೀವವನ್ನ ಯೇಸು ಕ್ರಿಸ್ತರ ನಾಮದಲ್ಲಿ ನಿತ್ಯ ಜೀವನ ಪಡೆಯುವಂತಾಗಲಿ. ನಿಮ್ಮ ಅನುಗ್ರಹ, ನಿಮ್ಮ ಕೃಪೆ, ನಿಮ್ಮ ಹಸ್ತ ಸದಾಕಾಲ ಎಲ್ಲರ ಮೇಲೂ ನಮ್ಮ ಮೇಲೂ ಇದ್ದು ನಮ್ಮನ್ನು ಮುನ್ನಡೆಸಲಿ ಎಂಬುದಾಗಿ ಯೇಸು ಕ್ರಿಸ್ತರ ಮುಖಾಂತರವಾಗಿ ನಿಮ್ಮನ್ನು ಬೇಡಿಕೊಳ್ಳುತ್ತೇವೆ ತಂದೆಯೇ, ಆಮೇನ್.